ಹಾಯ್, ಹಲೋ, ನಮಸ್ತೆ friends, welcome to my YouTube channel Tech World with Pranika. Friends, ಇವತ್ತಿನ ನೋಡೋದನ್ನು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದಲ್ಲಿ upload e attendance attestation ID ಅಂತ ಬರ್ತಾ ಇದೆ. ಸೊ ಅದನ್ನು ಎಂಟ್ರಿ ಮಾಡಿದಾಗ enter valid e attestation ID number ಅಂತ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಇದಕ್ಕೆ ಏನು ಸೊಲ್ಯೂಷನ್ ಏನು ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಕೂಡ ಮಾಡಿದ್ರು. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳು ಸ್ಕ್ರೀನ್ಶಾಟ್ ಕೂಡ ಹೊಡೆದು ಕಳಿಸಿದ್ರು. ಸೊ ಅವರಿಗೆ ಸೊಲ್ಯೂಷನ್ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನಪ್ಪಾ ಅಂದರೆ ಈಗ upload attendance e attestation certificate ಅಂತ ಬರ್ತಾ ಇದೆ. ಅಂದರೆ ಆ ಅಟೆಂಡೆನ್ಸ್ ಸರ್ಟಿಫಿಕೇಟ್ನ ಇ ಅಟೆಸ್ಟೇಷನ್ ಮಾಡಿಸಿ ಅಪ್ಲೋಡ್ ಮಾಡಬೇಕು ಅಂತೇಳಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಈಗ ಯಾರ್ಯಾರು ಅರ್ಜಿ ಬರ್ತಾರೆ ಅಂತ ಒಂದು ವಿದ್ಯಾರ್ಥಿಗಳಿಗೆ ಬರ್ತಾ ಇದೆ. ಸೊ ನೀವು ಕೂಡ ಅಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಅಪ್ಲೋಡ್ ಅಟೆಂಡೆನ್ಸ್ ಅಂತ ಇದೆಯಲ್ಲ, ಲಾಗಿನ್ ಆದಮೇಲೆ ಪರ್ಟಿಕ್ಯುಲರ್ ಸ್ಟೂಡೆಂಟ್ ಲಾಗಿನ್ ಆದಮೇಲೆ ಅಪ್ಲೋಡ್ ಅಟೆಂಡೆನ್ಸ್ ಇದ್ದಾಗ ನೀವು ಏನಾದರೂ ಎಲಿಜಿಬಲ್ ಇದ್ರೆ ಅಂದರೆ ಈ ಥರ ಬರುತ್ತೆ. ವಿದ್ಯಾಶ್ರೀ ಇ ಅಟೆಸ್ಟೇಷನ್ ಅಟೆಂಡೆನ್ಸ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ ನೀವು ಇಲ್ಲಿ. ಸೊ ಅಪ್ಲೋಡ್ ಮಾಡಿ ಇ ಅಟೆಸ್ಟೇಷನ್ ಐಡಿನೂ ಕೂಡ ಎಂಟ್ರಿ ಮಾಡಬೇಕಾಗುತ್ತೆ. ಈ ಇ ಅಟೆಸ್ಟೇಷನ್ ಐಡಿನ ಎಂಟ್ರಿ ಮಾಡ್ತಾ ಇರಬೇಕಾದ್ರೆ ನಾವು ಆಲ್ರೆಡಿ ಆ ಇ ಅಟೆಸ್ಟೇಷನ್ ಕೂಡ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದರೆ ಆ ಐಡಿ ಎಂಟ್ರಿ ಮಾಡಿದಾಗ ನಮಗೊಂದು ಕೆಲವೊಂದು ಎರರ್ ಬರ್ತದೆ, ಈ ಥರ ಬರ್ತದೆ, ಏನು ಮಾಡಬೇಕು ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ನೋಡಿ ಫ್ರೆಂಡ್ಸ್, ಈ ಸಪೋಸ್ ಒಂದು ವಿದ್ಯಾರ್ಥಿದ ಅವರು ಅಪ್ರೂವ್ ಮಾಡಿದ್ರೆ ಡಾಕ್ಯುಮೆಂಟ್ಸ್ನ, ಆ ವಿದ್ಯಾರ್ಥಿ ಅಪ್ರೂವ್ ಮಾಡಿದಾಗ ಅವರು ಇ ಅಟೆಸ್ಟೇಷನ್ ಐಡಿ ಕೂಡ ಜನರೇಟ್ ಆಗಿದೆ. ಆ ಪರ್ಟಿಕ್ಯುಲರ್ ಸ್ಟೂಡೆಂಟ್ಸಿಂದು ಇ ಅಟೆಸ್ಟೇಷನ್ ಐಡಿ ಜನರೇಟ್ ಮಾಡಿದರೆ ಆ ಐಡಿ ನಂಬರ್ ಕೂಡ ಇದೆ. ಬಟ್ ಈ ಐಡಿ ನಂಬರ್ನ ಎಂಟ್ರಿ ಮಾಡಿದಾಗ enter valid e attestation ID number ಅಂತ ಬರ್ತಾ ಇದೆ. ಹಾಗಾದ್ರೆ ನಾವು ಏನು ಮಾಡಬೇಕು ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ಪರ್ಟಿಕ್ಯುಲರ್ ಸೊಲ್ಯೂಷನ್ ಕೂಡ ಕೇಳಿದ್ರು. ಸೊ ಅವ್ರಿಗೆ ಸೊಲ್ಯೂಷನ್ ಕೂಡ ನಾನು ತಿಳಿಸ್ಕೊಡ್ತೀನಿ. ಇನ್ನೂವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ನೋಡಿ, ನೀವು ಅಟೆಂಡೆನ್ಸ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡಿ ಎಲ್ಲ ಫಿಲಪ್ ಮಾಡಿ ನಿಮ್ಮ ಪ್ರಿನ್ಸಿಪಲ್ ಕಡೆಯಿಂದ ಸೈನ್ ಮಾಡಿಸಿ ನಂತರ ನೀವು ಏನಾದರೂ PDF convert ಮಾಡಿ ಅಪ್ಲೋಡ್ ಮಾಡಿದ್ರೆ ಅಂದರೆ ನೆಕ್ಸ್ಟ್ ಈ ನಿಮ್ಮ ಇ ಅಟೆಸ್ಟೇಷನ್ ಆಫೀಸರ್ ಕೂಡ ಅದನ್ನು ಅಪ್ರೂವ್ ಮಾಡಿದ್ರೆ ಅಂದರೆ ಇ ಅಟೆಸ್ಟೇಷನ್ ಪೋರ್ಟಲ್ನಲ್ಲಿ. ಸೊ ನೆಕ್ಸ್ಟ್ ನಿಮ್ಗೆ ಏನಾಗುತ್ತೆ ಅಂದರೆ ಎಂಟರ್ ವ್ಯಾಲಿಡ್ ಅಂತ ಬರುತ್ತೆ. ಸಪೋಸ್ ಎಂಟ್ರಿ ಮಾಡಿದಾಗ ಏನಂದರೆ enter valid e attestation ID ಅಂತ ಬರ್ತದೆ. ಅದೇ ನಂಬರ್ನ ನಾವು ಇಲ್ಲಿ ಎಂಟ್ರಿ ಮಾಡಿದಾಗ ಆ ವಿದ್ಯಾರ್ಥಿ ಏನು ಬರ್ತಾ ಇದೆ ಅಂದರೆ ಈ ಪರ್ಟಿಕ್ಯುಲರ್ ನಂಬರ್ನ ಎಂಟ್ರಿ ಮಾಡಿದಾಗ enter valid e attestation ID ಅಂತ ಬರ್ತಾ ಇದೆ ಅಂತ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದ್ರು ಆ ಪರ್ಟಿಕ್ಯುಲರ್ ಸ್ಟೂಡೆಂಟು. ನೋಡ್ರಿ, enter valid e attestation ID ಅಂತ ಬರ್ತಾ ಇದೆ ಈ ಪರ್ಟಿಕ್ಯುಲರ್ ಐಡಿನ ಹೊಡೆದಾಗ. ಸೊ ಈ ಥರ ಬಂದಾಗ ಏನು ಸೊಲ್ಯೂಷನ್ ಮತ್ತು ಹಾಗಾದ್ರೆ ಏನು ಮಾಡಬೇಕು ಇದಕ್ಕೆ? ಈ ಥರ enter valid e attestation ID ಅಂತ ನಾವು ಎಂಟ್ರಿ ಮಾಡಿದಾಗ ಹಾಗಾದರೆ ನಮಗೆ ಈಗ ವ್ಯಾಲಿಡ್ ಇ ಅಟೆಸ್ಟೇಷನ್ ID ಹೆಂಗೆ ತಕ್ಕೋಬೇಕು ಮತ್ತು ಹಾಗಾದ್ರೆ ಏನು ಇದಕ್ಕೆ ಪ್ರಾಬ್ಲಮ್ ಏನು ಅಂತ ಸಾಕಷ್ಟು ಜನ ವಿದ್ಯಾರ್ಥಿ ಕೇಳ್ತಾ ಇದ್ರು. ನೋಡಿ ಫ್ರೆಂಡ್ಸ್, ಇದಕ್ಕೆ ಪ್ರಾಬ್ಲಮ್ ನಿಮ್ಮ ಕಡೆಯಿಂದ ಏನಲ್ಲ, ಇದು SSP portal ಕಡೆಯಿಂದ ತೊಂದರೆ ಆಗಿರತಕ್ಕಂಥದ್ದು. ಇಲ್ಲಿ ಏನಂದ್ರೆ ನೀವು ಇ ಅಟೆಸ್ಟೇಷನ್ ಐಡಿನ ಎಂಟ್ರಿ ಮಾಡಿದಾಗ ಗೆಟ್ ಡೇಟಾ ಅಂತ ಏನು ಕೊಡ್ತಿರಲ್ಲ, ಅವಾಗ ಎಂಟರ್ ವ್ಯಾಲಿಡ್ ಅಂತ ಈ ಥರ ಬಂತಂದ್ರೆ ಸೊ ನೀವು ಏನು ಮಾಡ್ಬೇಕಂದ್ರೆ ಸಪೋಸ್ ಆ ಪರ್ಟಿಕ್ಯುಲರ್ ID number register ಆಗಿಲ್ಲ ಅಂತ ಅರ್ಥ. ಆ ರಿಜಿಸ್ಟರ್ ಆಗದೇ ಇದ್ದಾಗ ನೀವೇನು ಮಾಡ್ಬೇಕಂದ್ರೆ ಏನು ನಿಮಗೆ ಪ್ರಾಬ್ಲಮ್ ಏನು ಬರ್ತಾ ಇದಿಲ್ಲ, ಸೊ ಅವಾಗ ಏನು ಮಾಡ್ಬೇಕಂದ್ರೆ ನೀವು ಕಂಪ್ಲೇಂಟ್ ರಿಜಿಸ್ಟರ್ನಲ್ಲಿ ಹೋಗಿ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಬೇಕಾಗತ್ತೆ. ಏನಂದರೆ I have already made an e attestation And also I uploaded e attestation ಸರ್ಟಿಫಿಕೇಟ್ನು ಕೂಡ, ಅಟೆಂಡೆನ್ಸ್ ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಸೊ ಹಾಗಾಗಿ ಏನಪ್ಪ ಅಂದರೆ ನಮಗೆ ಎರರ್ ಬರ್ತಾ ಇದೆ, ಎಂಟರ್ ವ್ಯಾಲಿಡ್ ಅಂತ ಕೇಳ್ತಾ ಇದೆ. ಸೊ ಹಾಗಾಗಿ ಕಂಪ್ಲೇಂಟ್ನ ನೀವು ರಿಜಿಸ್ಟರ್ ಕೂಡ ಮಾಡ್ಬೋದು. ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಅಂತ ಇದೆ ನೋಡಿ, ಪರ್ಟಿಕ್ಯುಲರ್ ಸ್ಟೂಡೆಂಟ್ಸಿಂದ ನಾನು ಈಗ ಲಾಗಿನ್ ಆಗಿದ್ದೀನಿ. ಸೊ ಲಾಗಿನ್ ಆಗಿ ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಅಂತ ಇರುತ್ತಲ್ಲ, ಸೊ ಇಲ್ಲಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ನೀವೇನಂದರೆ ಇಲ್ಲಿ ಕ್ಯಾಟಗರಿನೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಕಂಪ್ಲೇಂಟ್ ಅಂತ ಇದೆಯಲ್ಲ ಈ ಪರ್ಟಿಕ್ಯುಲರ್ಲಿ. ಸೊ ಇಲ್ಲಿ ನೀವು ಏನಂದ್ರೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡಿ ಪರ್ಟಿಕ್ಯುಲರ್ ಸೊಲ್ಯೂಷನ್ಸು. ಸೊ ಇಲ್ಲಿ e attestation verify, e attestation student ಅಂದರೆ ಈ ಸ್ಟೂಡೆಂಟ್ ಇಂದ ಆಲ್ರೆಡಿ ಬಂದಿದೆ, ಬಟ್ ವೆರಿಫೈ ಮಾಡಿದಾಗ ನಮಗೆ ಎರರ್ ಬರ್ತಾ ಇದೆ, ಇ ಅಟೆಸ್ಟೇಷನ್ ವೆರಿಫೈನಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ ಅಥವಾ ಇ ಅಟೆಸ್ಟೇಷನ್ ಸ್ಟೂಡೆಂಟ್ನಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಕೇಳುತ್ತೆ ಅದು. ನಿಮ್ಗೆ suppose e attestation of the ಸ್ಟೂಡೆಂಟ್ನ ಇಲ್ಲಿ ಎರರ್ ಬರ್ತಾ ಇದ್ರೆ ಇದು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಇಲ್ಲಿ ಗ್ರಿವಿನೆನ್ಸ್ ಡಿಸ್ಕ್ರಿಪ್ಷನ್ ಅಂದರೆ ನಿಮ್ಗೆ ಏನು ತೊಂದರೆ ಆಗಿದೆ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. I already ಇಲ್ಲಿ ಬರೀಬೇಕಾಗತ್ತೆ ನೀವು, I have already done with my e-attestation of attendance certificate in the at e-attestation portal, but now while entering in the SSP portal it shows enter valid e-attestation ID error, please solve the issue ಅಂತ ಹಾಕಿ ನೀವು ಇಲ್ಲಿ ಆ ಪರ್ಟಿಕ್ಯುಲರ್ ಏನು ಸ್ಕ್ರೀನ್ಶಾಟ್ ಹೊಡೆದಿದೀವಲ್ಲ, ಈ ಪರ್ಟಿಕ್ಯುಲರ್ ಎರರ್ ಬಂದಿದ್ರೆ ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಲ್ಲಿ ನೆಕ್ಸ್ಟ್ ನೀವು ಇಲ್ಲಿ ಚೂಸ್ ಫೈಲ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಕಂಪ್ಲೇಂಟ್ ರಿಜಿಸ್ಟರ್ ಅಂತ ಕಾಣ್ತಾ ಇದೆ. ಇಲ್ಲಿ ಸಬ್ಮಿಟ್ ಮಾಡಿದ್ರೆ ಅಂದರೆ ಆ ಪರ್ಟಿಕ್ಯುಲರ್ ನೀವೇನು ಅಪ್ಲೋಡ್ ಮಾಡಿರ್ತೀರ ಆ ಸ್ಕ್ರೀನ್ಶಾಟ್ ಏನಾದ್ರೆ 200 KBಗಿಂತ ಕಡಿಮೆ ಸೈಜ್ ಇರಬೇಕು, ಆವಾಗ ಅಪ್ಲೋಡ್ ಆಗುತ್ತೆ. ನೆಕ್ಸ್ಟ್ ನೀವು ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ಸಬ್ಮಿಟ್ ಮಾಡಿದ್ರೆ ಅಂದರೆ ಆಟೋಮೆಟಿಕ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ನಂಬರ್ ಕೂಡ ದಾಖಲಾಗುತ್ತೆ. ನಿಮ್ಮ ಮೊಬೈಲಿಗೂ ಕೂಡ ಮೆಸೇಜ್ ಬರುತ್ತೆ. ಬಂದ ತಕ್ಷಣ ನಿಮ್ಗೆ ಏನಂದರೆ ಕನ್ಫರ್ಮ್ ಆಗುತ್ತೆ. ಅವಾಗ ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ ಅಂದರೆ ಆ ಪ್ರಾಬ್ಲಮ್ನು ಕೂಡ ಸಾಲ್ವ್ ಮಾಡ್ತಾರೆ. ನೆಕ್ಸ್ಟ್ ನೀವು ಒಂದು ವಾರ ಬಿಟ್ಟು ನೀವು ಚೆಕ್ ಮಾಡಿದ್ರೆ ಅಂದರೆ enter valid e attestation ID ಅಂತ ಏನು ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಇದು ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ಯಾರ್ಯಾರು ವಿದ್ಯಾರ್ಥಿಗಳು ಇದ್ರಲ್ಲ ಆ ಪರ್ಟಿಕ್ಯುಲರ್ ವಿದ್ಯಾರ್ಥಿಗಳು ಈ ಸ್ಟೆಪ್ಸ್ನ ಫಾಲೋ ಮಾಡಿ ಮತ್ತು ನಿಮ್ದು ಅಪ್ಲೋಡ್ ಅಟೆಂಡೆನ್ಸ್ ಸರ್ಟಿಫಿಕೇಟ್ ಎಲಿಜಿಬಲ್ ಇದ್ರೆ ಅಂತ ಕೂಡಲೇ ಚೆಕ್ ಮಾಡಿ. ಇದು ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಬೇರೆ ಏನಾದರೂ ತೊಂದರೆಗಳಿದ್ದರೆ ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. And finally thanks for watching the video.